ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to Sahanagowda YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ ನ್ಯೂ ಇಯರ್ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೇಕ್ ತಗೊಬರೋಣ ಅಂತ ನಾನು ಅಮ್ಮ ಇಬ್ಬರು ಹೊರಗಡೆ ಹೋಗಿದ್ವಿ. ಅಲ್ಲಿ ಬೇಕ್ರಿಲಿ ಕೇಕ್ ನೋಡಿದ್ವಿ, ಕೇಕ್ ಇಷ್ಟ ಆಗಲಿಲ್ಲ. ಅದಕ್ಕೆ ಅಮ್ಮ ದಿನಸಿ ಸಾಮಾನು ತಗೋಬೇಕು ಅಂದ್ಬಿಟ್ಟು ಅಂಗಡಿಲಿ ಐಟಮ್ ತಗೋತಾ ಇದ್ವಿ. ಮತ್ತು ನಮ್ಮ ಬಿಲ್ಡಿಂಗಲ್ಲಿರೋ ಬೇಕ್ರಿಗೆ ಬಂದು ಒಂದು ಚಿಕ್ಕಿ ತಗೊಂಡು ಬಂದ್ವಿ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಚೆನ್ನಾಗಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಬೆಂಗಳೂರಲ್ಲಿ ಹೊಸ ವರ್ಷ ನೋಡೋದೇ ಒಂದು ಖುಷಿ. ಅದರಲ್ಲೂ ನಮ್ಮಪ್ಪ ಬೇಡ ಕೇಕ್ ತಗೊಬರೋದು ಅಂತ ಹೇಳ್ತಾಯಿದ್ರು. ನಾನು ಚಿಕ್ಕದಾಗಿರೋದೊಂದು ಕೇಕ್ ತಗೊಬಂದು, ನಾವು ವರ್ಷ ವರ್ಷನೂ ಕಟ್ ಮಾಡಿಸ್ತೀವಿ, ಯಾಕೆ ಬೇಡ ಅಂತ ಹೇಳಿ ಕೇಕ್ ತಗೊಬಂದು ಅಪ್ಪಂಗೆ ಗೊತ್ತಿರಲಿಲ್ಲ ನಾನು ಕೇಕ್ ತಗೊಬಂದಿದ್ದು. ಕೇಕೆಲ್ಲ ಕಟ್ಟಿಂಗ್ ಆಯಿತು. ಕಟ್ಟಿಂಗ್ ಆದಮೇಲೆ ಅಮ್ಮ ನಾನ್ ವೆಜ್ ಮಾಡಿದರು. ಹೊಸ ವರ್ಷದ ದಿನ ನಾನ್ ವೆಜ್ ಮಾಡಿದ್ರು.
ಚಾಪ್ಸು ಹಾಕೋಬೇಕು, ಚಾಪ್ಸ್ ಹಾಕೊಂಡು ತಿನ್ಬೇಕು ಅಂತ
ಚಾಪ್ಸ್ ಮಾಡಿ, ಕಬಾಬ್ ಮಾಡಿ, ಮತ್ತು ಪಲಾವ್ ಮಾಡಿದರು.
ಅಲ್ವಾ?
ತುಂಬ ಚೆನ್ನಾಗಿತ್ತು. ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು ಊಟ ಎಲ್ಲ ಆಯಿತು. ಊಟ ಮಾಡ್ಕೊಂಡು ಕೂತಿದ್ವಿ. ಈಚೆ ಬಂದರೆ ಫುಲ್ಲು ಲೈಟಿಂಗ್ಸ್ ಅನ್ನೋದಾಗಿ ಹಂಗಾಗಿತ್ತು. ಫುಲ್ಲು ಹೊಗೆ ತುಂಬ್ಕೊಂಡಿತ್ತು. ಪಟಾಕಿ ಹೊಡಿತಾ ಇದ್ದರು, ತುಂಬ ಪಟಾಕಿ ಹೊಡೆದ್ರು. ಅದೊಳ್ಳೆ ನೋಡೋಕ್ಕೊಳ್ಳೆ ಚೆನ್ನಾಗಿತ್ತು. ಅವ್ರ ಡ್ಯಾನ್ಸು, ಆ ಪಟಾಕಿ, ಆ ಸೌಂಡು. ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜಾನ್ವರಿ ಫಸ್ಟು ಎದ್ದು ಫ್ರೆಶ್ ಅಪ್ ಆಗಿ ನಾನು ಮಾಲ್ ಆಫ್ ಏಷ್ಯಾ ಕಡೆ ಹೋದೆ. ಮಾಲ್ ಆಫ್ ಏಷ್ಯಾ ನೋಡಿರಲಿಲ್ಲ, ನೋಡಬೇಕು ನೋಡಬೇಕು ಅಂತ ಅನಿಸ್ತಿತ್ತು. ಇದು ಸೆಕೆಂಡ್ ಟೈಮ್ ಹೋಗಿರೋದು. ತುಂಬ ಇಷ್ಟ ನನಗೆ ಮಾಲ್ ಆಫ್ ಏಷ್ಯಾ ಅಂತಂದರೆ. ಹೋಗಿ ಮಾಲ್ ಆಫ್ ಏಷ್ಯಾ ನೋಡ್ಕೊಂಡು ಅಲ್ಲೂ ಎಂಜಾಯ್ ಮಾಡ್ಕೊಂಡು ಡೊಮಿನಲ್ಸ್ಗೆ ಹೋಗಿ ಪಿಜ್ಜಾ ತಿನ್ಕೊಂಡು ಬಂದ್ವಿ. ತುಂಬ ಕಾಸ್ಟ್ಲಿ ಮಾಲ್ ಆಫ್ ಏಷ್ಯಾದಲ್ಲಂತೂ ಏನು ತಿನ್ನೋಕ್ಕಂತೂ ಹೋಗ್ಬೇಡಿ. ನಾವಂತೂ ತಿಂದ್ಬಿಟ್ಟು ಪಾ ಶಾಕ್ ಹೊಡೆದ್ಬಿಟ್ಟು ಹಾಗೆ ಫೋನು ನೋಡೋಣ ಅಂತ ಹೋದ್ವಿ. ಎಲ್ಲ ಹುಡುಗರು ಐಫೋನ್ ತಗೊಳಕ್ಕೆ ಅಂತ ಎಲ್ಲ ಒಳಗಡೆ ಹೋದರೆ ಅಲ್ಲಿ ನೋಡಿದ್ರೆ ಹುಡುಗರು ಗೇಮ್ ಆಡೋಕ್ಕೆ ಅಂತಲೇ ಒಳಗಡೆ ಹೋಗಿ ಗೇಮ್ ಆಡ್ತಾಯಿದ್ರು, ಎಲ್ಲ ಫೋನ್ ನೋಡ್ತಾಯಿದ್ರು. ನಾನು ಸುಮ್ಮನೆ ಹೋಗಿ ಫೋನ್ ನೋಡ್ಕೊಬಂದೆ. ಚೆನ್ನಾಗಿತ್ತು ಮಾಲ್ ಆಫ್ ಏಷ್ಯಾ ನೋಡೋಕ್ಕೆ ಚೆಂದ. ಅದನ್ನು ಆ ಡೆಕೋರೇಟಿವ್ ಎಲ್ಲೋಗಿ ಎಲ್ಲಿ ಬರ್ತೀವಿ ಅನ್ನೋದೇ ಅರ್ಥ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಮಾಲ್ ಆಫ್ ಏಷ್ಯಾ ನೋಡ್ಕೊಂಡು ಇನ್ನೇನು ಊಟ ಮಾಡೋಕ್ಕಾಗಲ್ಲ, ಇಲ್ಲೆಲ್ಲ ಕಾಸ್ಟ್ಲಿ, ನಮ್ಗೆ ಸೂಟ್ ಆಗಲ್ಲ ಅಂತ ಓರಿಯನ್ ಮಾಲ್ ಕಡೆ ಹೋದ್ವಿ. ವೀಡಿಯೋಗಳು ಮಾಡ್ಕೊಂಡು, ರೀಲ್ಸ್ಗಳು ಮಾಡ್ಕೊಂಡು ಒಂದು ಎರಡು ಮೂರು ಓರಿಯನ್ ಮಾಲ್ ಕಡೆ ಹೋದ್ವಿ. ಓರಿಯನ್ ಮಾಲ್ ಹೋದರೆ ಮಾಲ್ ಆಫ್ ಏಷ್ಯಾದಲ್ಲೂ ಅಷ್ಟು ಜನ ಇಲ್ಲ, ಅಷ್ಟು ಜನ ಓರಿಯನ್ ಮಾಲಲ್ಲಿದ್ದಾರೆ. ಊಟಕ್ಕಂತೂ ಒಂಚೂರು ಜಾಗನೇ ಇರಲಿಲ್ಲ, ಆ ಮಟ್ಟಕ್ಕೆ ಜನ ಇದ್ದರು. ನೆಕ್ಸ್ಟು ಓರಿಯನ್ ಮಾಲು ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಒಂದಷ್ಟು ಫೋಟೋಸ್ಗಳು ತಗೊಂಡು ರೀಲ್ಸ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ವಿಜಯನಗರ ಮಲ್ನಾಡು ದೊನ್ನೆ ಬಿರಿಯಾನಿ ಹೌಸ್ಗೆ ಬಂದು ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ತೊಗೊಂಡು ತಿನ್ಕೊಂಡು ನೆಕ್ಸ್ಟ್ ಮನೆಗೆ ಹೊರಟ್ವಿ. ಎಲ್ಲ ಮುಗಿಸ್ಕೊಂಡು ನ್ಯೂ ಇಯರೆಲ್ಲ ಆಯಿತು. ಸಂಜೆ ಐದು ಗಂಟೆ ಆಯಿತು. ನೆಕ್ಸ್ಟ್ ಮನೆ ಕಡೆ ಹೊರಟೆ. ಅಮ್ಮ ಪೂರಿ ಮಾಡ್ತಾಯಿದ್ರು, ಆ ಕ್ಲಿಪ್ಸ್ನ ತಗೊಂಡೆ. ಅಮ್ಮ ಒಬ್ಬರೇ ಮಾಡ್ತಾಯಿದ್ರು ಅಂತ ಅಮ್ಮಂಗೆ ಹೆಲ್ಪ್ ಮಾಡಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದಲ್ಲಿ like, share, comment, subscribe to Sahanagowda YouTube channel. Thank you for watching. Love you all. Bye.